ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ ಎಲ್ ಬಿ ಎ ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಸಂಖ್ಯಾಪದ್ಧತಿ ಅಧ್ಯಾಯದ ಮೇಲೆ ಮುಂದಿನ ಪ್ರಶ್ನೆ ಮೂವತ್ತೊಂಬತ್ತನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒನ್ ಪಾಯಿಂಟ್ ಟೂ ಸೆವೆನ್ ಅದ್ರ ಮೇಲೆ ಬಾರ್ ಇದೆ. ಇದನ್ನು ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬೇಕಾಗಿದೆ. ಇದನ್ನೇನು ಮಾಡೋಣ, ಎಕ್ಸ್ ಅಂತ ತಗೊಳ್ಳೋಣ. X equal to one point two seven bar. ಬರೀತಾ ಇದ್ರೆಲ್ಲರೂ ನನ್ನ ಜೊತೆ ಬಿಡಿಸ್ತಾ ಹೋಗ್ರಲ್ಲ, ಎಲ್ಲ ಗೊತ್ತಿದ್ದೈತಲ್ಲ, ಇದು ರಿಪಿಟೇಷನ್ ಐತಿ, ಹೌದಿಲ್ಲ? ಹಾಂ, X is equal to one point two seven bar ಐತಲ್ಲ, ಇದರ ಅರ್ಥ ಏನು? ಟೂ ಸೆವೆನ್ ಇದ್ದದ್ದು ಏನಾಗೈತಿ? ಆವರ್ತ ಆಗೈತಿ ಅಂದಂಗೆ. ನೀವಿಬ್ರು ಅದಲ್ಲ ಈ ಕಡೆ ಕೊಡ್ರಿ. ಟೂ ಸೆವೆನ್ ಏನೈತಲ್ಲ, ಆವರ್ತ ಆಗೈತೆ ಅಂದಂಗೆ. ಆವರ್ತ ಅಂದ್ರೆ ಪುನರಾವರ್ತನೆ. ಅಂದ್ರೆ ಹೆಂಗೆ ಬರಲಿ? Two seven two seven two seven ಅನೇಕ ಬಾರಿ, ಲೆಕ್ಕ ಇಲ್ಲದಷ್ಟು, ಹೌದಾ ಇಲ್ಲ? ಇದಕ್ಕೇನಂತ ತಗೊಳ್ಳೋಣ? ಸಮೀಕರಣ ಒಂದು ಅಂತ ತಗೊಳ್ಳೋಣ. ಇದನ್ನ ಏನಂತ ಪರಿಗಣಿಸೋಣ? ಸಮೀಕರಣ ಒಂದು ಅಂತ ತಗೊಳ್ಳೋಣ. ಈಗ ನೋಡ್ರಿ, ಟೂ ಸೆವೆನ್ ಕೆಳಗೆ ಎಷ್ಟು ಸ್ಥಾನ ಅದಾವು? ಬಾರ್ ಐತಲ್ಲ, one point two seven one point two seven ಐತಲ್ಲ, ಈ ಬಾರದ ಕೆಳಗಡೆ ಸ್ಥಾನಗಳು ಎಷ್ಟು ಅದಾವ? ಎರಡು ಅದಾವ. ಹಾಗಾಗಿ ಎರಡು ಸೊನ್ನೆ ಬರಿಬೇಕು, ಎರಡು ಸೊನ್ನೆ ಬರಿಬೇಕು. ಆಮೇಲೆ ಈ ದಶಮಾಂಶ ಬದಲಿ ಒಂದು ಇಡಬೇಕು. ಅಂದ್ರೆ ಎಷ್ಟು ಬಂತು ನಿಮ್ಗೆ ಉತ್ತರ? ನೂರು ಬಂತು. ಈ ಬೆಲೆಯಿಂದ ಎರಡೂ ಕಡೆ ಗುಣಿಸ್ಬೇಕು. ನೂರರಿಂದ ನೂರರಿಂದ ಎರಡೂ ಕಡೆ ಗುಣಿಸಿ, ಎರಡೂ ಕಡೆ ಗುಣಿಸಲಾಗಿ ಅಥವಾ ಗುಣಿಸಿ, ನೂರರಿಂದ ಗುಣಾಕಾರ ಮಾಡೋಣ. ಅವಾಗ ಏನಾಗ್ತದೆ ನೋಡಿ, ಒಂದು ನೂರು ಎಕ್ಸ್ is equal to ನೂರು ಇಂಟು ಬ್ರಕೆಟ್ ಒಂದು ಪಾಯಿಂಟ್ ಎರಡು ಏಳು ಎರಡು ಏಳು ಎರಡು ಏಳು ಎರಡು ಏಳು ಡ್ಯಾಶ್ ಡ್ಯಾಶ್. ನಾನೀಗ ನೂರರಿಂದ ಗುಣಿಸ್ತೇನೆ. ನೂರರಿಂದ ಗುಣಿಸೋದ್ರಿಂದ ಎರಡು ದಶಮಾಂಶ ಸ್ಥಾನಗಳು ಸರಿತಾವೆ. ಅಂದ್ರೆ ಎಷ್ಟಾಗತ್ತೆ ನೋಡ್ರಿ, one hundred and twenty seven point two seven two seven two seven dash dash. ಅರ್ಥ ಆಯ್ತಲ್ಲ? ಒನ್ ಪಾಯಿಂಟ್ ಟೂ ಸೆವೆನ್ ಐತಲ್ಲ, ಈ ಎರಡು ದಶಮಾಂಶ ಸ್ಥಾನಗಳನ್ನು ಶಿಫ್ಟ್ ಮಾಡ್ಕೋಬೇಕು. Twenty seven twenty seven point two seven two seven two seven ಆಗ್ತದೆ. ನೂರು ಎಕ್ಸ್ is equal to ಇದು ಬರಿಬೇಕೆಲ್ಲರೂ. ಇದನ್ನ ಹೆಂಗೆ ಹೊಡ್ಕೊಂಡ್ಬಿಟ್ರಿ ಅಂದ್ರೆ ಒನ್ ಟ್ವೆಂಟಿ ಸೆವೆನ್ ಬೇರೆ ಬರ್ಕೋರಿ, ಒಂದು ನೂರ ಇಪ್ಪತ್ತೇಳು ಬೇರೆ ಬರ್ಕೊಳ್ಳೋನು, ಪ್ಲಸ್ ಏನು ಮಾಡೋನು, ಜೀರೋ ಪಾಯಿಂಟ್ ಬೇಡ ಬೇಡ zero point twenty seven twenty seven ಬರೆದ್ರೆ ನಿಮಗೆ ಎಕ್ಸ್ ಸರಿ ಹೋಗೋದಿಲ್ಲ ಅದು. ಅದಕ್ಕೆ ಇಲ್ಲೊಂದು ಸಣ್ಣ ಟ್ರಿಕ್ಕನ್ನು ನಾವು ಫಾಲೋ ಮಾಡಬೇಕು. ಏನು ಮಾಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ನೋಡಿ. ಈಗ ನಾ ಏನು ಮಾಡ್ತೀನಿ, one twenty seven One twenty seven point two seven two seven ಐತಲ್ಲ, ಟೂ ಸೆವೆನ್ ಡ್ಯಾಶ್ ಡ್ಯಾಶ್. ಇದ್ರಾಗಿಂದ one point two seven two seven two seven ಬಿಡ್ತೇನೆ. One point two seven two seven dash dash ಇದನ್ನು ಬಿಡೋನು. ಇದು ಝೀರೋ ಆಯ್ತಾ? ಇವು ಸೇಮ್ ಅದಾವ ನೋಡ್ರಿ, ದಶಮಾಂಶ ನಂತರದ ಬೆಲೆಗಳೆಲ್ಲ ಸೇಮ್ ಅದಾವ. ದಶಮಾಂಶ ಕೊಡೋನು. ಏಳರಾಗ ಒಂದು ಹೋದ್ರೆ ಎಷ್ಟು? ಆರು. ಇದು ಒನ್ ಟೂ ಸಿಕ್ಸ್. ಅದಕ್ಕೆ ಏನು ಮಾಡ್ರಿ, ಇಲ್ಲಿ ಒನ್ ಟ್ವೆಂಟಿ ಸೆವೆನ್ ಬರಿಬೇಡ್ರಿ, ಎಷ್ಟು ಬರೀನು? ಒನ್ ಟ್ವೆಂಟಿ ಸಿಕ್ಸ್ ಬರೀನು ನೋಡ್ರಿ. ಒನ್ ಟ್ವೆಂಟಿ ಸಿಕ್ಸ್ಗೆ ಒನ್ ಟ್ವೆಂಟಿ ಸಿಕ್ಸ್ ನೋಡ್ರಿ. ಇದಾಗ ಒನ್ ಇದನ್ನ ಇಷ್ಟು ಕಳೆನ ಒನ್ ಟ್ವೆಂಟಿ ಸಿಕ್ಸ್ ಬಂದೈತೆ. ಅಂದ್ರೆ ಇದನ್ನ ಒನ್ ಟ್ವೆಂಟಿ ಸಿಕ್ಸ್ ಮತ್ತು ಒಂದಾಗ ಕೂಡಿಸಿದ್ರೆ ಎಷ್ಟು ಇರ್ಬೇಕದ? ಒಂದೂರ ಇಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೇಳು ಇಪ್ಪತ್ತೇಳು ಇರ್ಬೇಕಿಲ್ಲ. ಅದಕ್ಕೆ ಏನು ಮಾಡೋಣ, ಒನ್ ಟ್ವೆಂಟಿ ಸಿಕ್ಸ್ ಪ್ಲಸ್ ಏನು ಬರಿಬೇಕು ನಾ ಈಗ? One point two seven two seven two seven. ಹಿಂಗೆ ಯಾಕೆ ಬರ್ಕೊಂಡೆ ಅಂದ್ರೆ ಎಕ್ಸ್ದ ಬೆಲೆ ಹಾಕೋದೈತೆ ನಂಗೆ ಇಲ್ಲಿ. ಎಕ್ಸ್ ಕೊಟ್ಟು ಏನು ಬಂದೈತಿಲ್ಲ ಅದು ಇಲ್ಲಿ ಪ್ರತ್ಯೇಕಗೊಳಿಸ್ಕೊಂಡೆ. ಎದ್ರಾಗಿಂದ one twenty seven point two seven two seven two ಸೆವೆನ್ದಾಗಿಂದ ಅದನ್ನ ಎಕ್ಸ್ದ ಬೆಲೆ ನಾ ಪ್ರತ್ಯೇಕ ಮಾಡ್ಕೊಂಡೆ. ಆ ಎಕ್ಸ್ ತುಂಬಾಕ ನಂಗೆ ಅನುಕೂಲ ಆಗ್ತದೆ, ಉದ್ದೇಶ ಇಷ್ಟೇ. ಸರಿ ಬರಿಬೇಕಲ್ರು. ನೂರು X is equal to one twenty six plus ಎಷ್ಟು ಬರೆಯೋಣ? ಇದೆಲ್ಲ ಅಂದ್ರಣ one point two seven two seven two seven ಅಂದ್ರಣ ನೋಡತ್ತೀರಿ ಅಂದ್ರಣ ಏನು ಹೇಳ್ರಿ? ಎಕ್ಸ್. ಇದೆಲ್ಲಿಂದ ಬಂತು? ಒಂದನೇ ಸಮೀಕರಣದಿಂದ, ಒಂದರಿಂದ ಅಂತ ಬರೀ. ಈಗ ನೂರು ಎಕ್ಸ್ ಮೈನಸ್ ಎಕ್ಸ್ ಮಾಡ್ಕೊಳ್ಳೋಣ, ಆ ಎಕ್ಸ್ ಈ ಕಡೆ ತಗೊಳ್ಳೋಣ. ನೋಡ್ರಿ, ನೂರು ಎಕ್ಸ್ ನೂರು X minus X is equal to ಎಷ್ಟು ಬಂತು ನೋಡ್ರಿ ಅದ? ನೂರು X minus X is equal to one hundred and twenty six one hundred and twenty six ಬರೀ. Ninety nine X is equal to one hundred and twenty six ಅಂದರೆ ಎಕ್ಸ್ is equal to ಎಷ್ಟು? One twenty six divided by ninety nine. ಕಟ್ತಾ ಹೋಗ್ತೈತೆ ನೋಡ್ರಿ. ಎಷ್ಟೆಲ್ಲ ಕಟ್ತಾ ಹೊಡಿತೀರಿ? ಮೂರರಿಂದ ಕಟ್ತಾ ಹೋಗ್ತೈತಿಲ್ಲ? ಹಾಂ, ಅಂದರೆ ಎಕ್ಸ್ is equal to ಎಷ್ಟು ಬರೀ ಅವರ? ಮೂರು ಮೂರಲೆ ಒಂಬತ್ತ, ಮೂರು ಮೂರಲೆ ಒಂಬತ್ತ, ಮೂರು ನಾಲ್ಕಲೆ ಹನ್ನೆರಡ, ಮೂರು ಎರಡಲೆ ಆರು, ನಲವತ್ತೆರಡು ಮೂರು ಅಂಶ ಬಂತಿಲ್ಲ. ಎಕ್ಸ್ ಅಂದ್ರೆ ಏನದು? One point two seven bar ಐತಲ್ಲ, ಇದನ್ನ ಎಕ್ಸ್ ಅಂತ ತಗೊಂಡಿದೆ. ಹಂಗಂದ್ರೆ ಇದು ಭಿನ್ನರಾಶಿ ರೂಪದೊಳಗೆ ಅಥವಾ ಪಿ ಅಪಾನ್ ಕ್ಯೂ ರೂಪದೊಳಗೆ ನಲವತ್ತೆರಡು ಮೂವತ್ತ್ಮೂರು ಅಂಶ ಆಗ್ತದೆ ಅನ್ನೋದನ್ನ ನೋಡ್ತೀವಿ. ಅರ್ಥ ಆಯ್ತೋ ಇಲ್ಲೋ ಎಲ್ಲರಿಗೂ? ಸರಿ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. ಇಲ್ಲಿ ಒಂದಿಷ್ಟು ಅಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಇವುಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಐದು root X plus seven root Y ಬರೀ. ಇದು ಮೊದಲನೇ ಅಭಾಗಲಬ್ಧ ಸಂಖ್ಯೆ. ಇದಕ್ಕೇನು ಮಾಡೋದೈತಿ? ಎರಡನೇದು ಕೂಡ್ಸುನು. ಪ್ಲಸ್ ಹನ್ನೆರಡು ರೂಟ್ ಎಕ್ಸ್ ಮೈನಸ್ ಒಂಬತ್ತು ರೂಟ್ ವೈ. ಇದಕ್ಕೆ ಮೂರನೇದು ಕೂಡ್ಸುನು. ಪ್ಲಸ್ ಐತಿ, ನಾವು ಕೂಡ್ಸಾ ಹೊರ್ದೇವಿ, ಆದ್ರೆ ಈಗಾಗಲೇ ಮೈನಸ್ ಐತಿ ಅದು ಇರೋದ್ರಿಂದ ಹಾಗಾಗಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಕತಿ, ನೇರವಾಗಿ ಬರ್ಕೋತೇನೆ. Minus eight root X plus ಎಷ್ಟು ಬರಿತೀನಿ? ತ್ರೀ ರೂಟ್ ವೈ ಬರಿತೀನಿ. ಈ ಸಜಾತಿಯ ಒಂದೇ ತೆರನಾದ ಅಂದ್ರೆ ಎಕ್ಸ್ದು ಒಂದು ಕಡೆ ವಾಯ್ದು ಒಂದು ಕಡೆ ಮಾಡ್ಕೊಂಡ್ಬಿಡೋಣ. ನೋಡೋಣ, ಸ್ವಲ್ಪ ಬ್ರಾಕೆಟ್ ಹಾಕಿ ಬರ್ನ ಸರಳ ಆಕತಿ. ಐದು ರೂಟ್ ಎಕ್ಸ್ ನೆಕ್ಸ್ಟ್ ಎಷ್ಟು ತೊಗೊಳ್ಳೋಣ? ಎಕ್ಸ್ ಅಂದ್ರೆ ಯಾವ್ದು ತೊಗೋಬೇಕು? ಹನ್ನೆರಡು ರೂಟ್ ಎಕ್ಸ್ ಪ್ಲಸ್ ಎಷ್ಟು? ಹನ್ನೆರಡು ರೂಟ್ ಎಕ್ಸ್ ತೊಗೊಳ್ಳೋಣ. ಆಮೇಲೆ ಮೈನಸ್ ಎಷ್ಟು? ಎಂಟು ರೂಟ್ ಎಕ್ಸ್ ತೊಗೊಳ್ಳೋಣ. ಎಕ್ಸ್ದು ಎಲ್ಲ ಮುಗಿದು ನೆಕ್ಸ್ಟ್ ಪ್ಲಸ್ ಬರೀರಿ, ಬ್ರಾಕೆಟ್ ಹಾಕ್ರಿ, ಏಳು ರೂಟ್ ವಾಯ್, ಏಳು ರೂಟ್ ವಾಯ್. ನೆಕ್ಸ್ಟ್ ಏನು ಬರಿಬೇಕು? ಮೈನಸ್ ಒಂಬತ್ತು ರೂಟ್ ವಾಯ್ ಪ್ಲಸ್ ಎಷ್ಟು ಬರಿಬೇಕು? ಮೂರು ರೂಟ್ ವಾಯ್ ಬರಿಬೇಕು, ತ್ರೀ ರೂಟ್ ವಾಯ್. ಇನ್ನು ಮೇಲೆ ಹನ್ನೆರಡು ಮತ್ತು ಐದು ಕೂಡಿಸಿದ್ರೆ ಇಲ್ಲಿ ನೋಡಿ ಎರಡು ಒಂದೇ ರೀತಿ ಅದಾವೆ, ಅಥವಾ ಹೆಂಗೆ ಮಾಡ್ರಿ ನಿಮಗೆ ಕನ್ಫ್ಯೂಷನ್ ಬೇಡ. ಐದು ಪ್ಲಸ್ ಹನ್ನೆರಡು ಮೈನಸ್ ಎಂಟು ರೂಟ್ ಎಕ್ಸ್ ಐತ್ಲೆ, ಅದನ್ನ ಹೊರಗೆ ತೆಗೆದ್ಬಿಡ್ರಿ. ಇಲ್ಲಿ ರೂಟ್ ಎಕ್ಸ್ ಐತಿ, ಇಲ್ಲಿ ರೂಟ್ ಎಕ್ಸ್ ಐತಿ, ಇಲ್ಲಿ ರೂಟ್ ಎಕ್ಸ್ ಐತಿ. ಬ್ರಾಕೆಟ್ ಒಳಗಡೆ ಐದ ಹನ್ನೆರಡು ಮೈನಸ್ ಎಂಟು ಉಳಿತು, ರೂಟ್ ಎಕ್ಸ್ ಹೊರಗೆ ಬಂತು. ಇಲ್ಲಿ ಅಷ್ಟೇ ಮಾಡ್ರಿ, ಏಳು ಮೈನಸ್ ಒಂಬತ್ತು ಪ್ಲಸ್ ಮೂರು, ಹೊರಗಡೆ ಏನು ಬರ್ಕೋತೀರಿ? ಬರೀ ವಾಯ್ ಅಲ್ಲ, ರೂಟ್ ವಾಯ್ ಬರ್ಕೋಬೇಕು. ಸರಿ, ಹನ್ನೆರಡಕ್ಕೆ ಐದು ಕೂಡಿಸಿದ್ರೆ ಹದಿನೇಳು, ಹದಿನೇಳರಾಗ ಎಂಟು ಕಳೆದ್ರೆ ಎಷ್ಟು? ಒಂಬತ್ತು. ಮುಂದೇನು ಬರೆಯೋರು? Root x, nine root x ಬರಿಬೇಕಿಲ್ಲ? ಹಾಂ, ಮುಂದೆ ಇಲ್ಲಿ ಏಳ ಮತ್ತು ಒಂಬತ್ತು ಇಲ್ಲ ಧನ ಸಂಖ್ಯೆಗಳನ್ನ ಕೂಡಿಸಿ, ಏಳ ಮೂರ ಕೂಡಿಸ್ರೆ ಹತ್ತು, ಹತ್ತರಾಗ ಒಂಬತ್ತು ಹೋದ್ರೆ ಒಂದು, ಒಂದು ಗುಂಡ್ಲೆ ರೂಟ್ ವಾಯ್. ಅಂದ್ರೆ ನಿಮ್ಮ ಕೊನೆಯ ಉತ್ತರ ಏನಂದ್ರೆ ಒಂಬತ್ತು ರೂಟ್ ಎಕ್ಸ್, ಒಂಬತ್ತು ರೂಟ್ ಎಕ್ಸ್ ಪ್ಲಸ್ ಎಷ್ಟು ರೂಟ್ ವಾಯ್ ಅನ್ನೋದನ್ನು ನೋಡೋಣ. ಸರಿ, ಅರ್ಥ ಆಯ್ತು ಎಲ್ಲರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಸುಲಭೀಕರಿಸಿ. ವರ್ಗಮೂಲ ಒಂದೂರ ಇಪ್ಪತ್ತೆಂಟು ಐತಿ, ಆಮೇಲೆ ಪ್ಲಸ್ ವರ್ಗಮೂಲ ಐವತ್ತದ, ಆಮೇಲೆ ಮೈನಸ್ ವರ್ಗಮೂಲ ಎಷ್ಟದ? ತೊಂಬತ್ತೆಂಟದ. ಸ್ವಲ್ಪ ಒನ್ ಟ್ವೆಂಟಿ ಏಟದ ಅಪವರ್ತನಗಳನ್ನ ತಗೊಳ್ಳೋಣ. ಒಂದೂರ ಇಪ್ಪತ್ತೆಂಟು ಐತಲ್ಲ, ಇದರ ಅಪವರ್ತನಗಳನ್ನ ತಗೊಳ್ಳೋಣ. ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಸರಿನಾ? ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಎರಡು ಹದಿನಾರಲೆ ಮೂವತ್ತೆರಡು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಹೌದಾ? ಇದನ್ನು ಸಮ ಅಪವರ್ತನಗಳ ಗುಣಲಬ್ಧ ಬರೀ. ಇದು ಜೋಡಿ ಬರ್ತೈತಿ, ಇದು ಜೋಡಿ ಬರ್ತೈತಿ, ಇದು ಜೋಡಿ ಬರ್ತೈತಿ, ಇದು ಹಂಗ ಉಳಿತೈತಿ. ಅಂದ್ರೆ ವರ್ಗಮೂಲ ಒನ್ ಟ್ವೆಂಟಿ ಏಟ್ ಐತ್ಲ, ಇದನ್ನ ಹೆಂಗೆ ಬರೀಣ ಅಂದ್ರೆ ನೋಡ್ರಿ, ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎಷ್ಟು ಬರೀನು? ಎರಡು ಗುಂಡ್ಲೆ ಎರಡು ಪ್ಲಸ್ ಎಷ್ಟು? ಮತ್ತು ಇನ್ನೊಂದು ಗುಣ ಗುಣಾಕಾರ ಹಾಕಿ ಎಷ್ಟು ಬರಿಬೇಕು? ಎರಡು ಬರಿಬೇಕು. ಇಲ್ಲೇನೈತ್ಲ ಅದನ್ನ ಬರ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಲ ಅದಾವ. ಎರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಲ ಐತಿಲ್ಲ ಎರಡು. ಸರಿ, ಇಪ್ ಐವತ್ತೈತಲ್ಲ, ಇದನ್ನ ಹೆಂಗೆ ಬರೋಣ ಅಂದ್ರೆ ಇಪ್ಪತ್ತೈದು ಗುಂಡ್ಲೆ ಎರಡು ಅಂತ ಬರೋಣ. ಪೂರ್ಣ ವರ್ಗ ಸಂಖ್ಯೆ ಹೇಗೆ ಬರ್ರಿ. ಆಮೇಲೆ ನಾಲ್ ತೊಂಬತ್ತೆಂಟು ಹೆಂಗೆ ಬರಿತೀರಿ? ಮೈನಸ್ ವರ್ಗಮೂಲ ತೊಂಬತ್ತೆಂಟು. ಸ್ವಲ್ಪ ಅಪವರ್ತನ ತಕ್ಕೊರ್ಬೇಕಂದ್ರೆ ಗೊತ್ತಾಗ್ಲ ಅಂದ್ರೆ ಇಲ್ಲಿ ತಕ್ಕೊಂಬಿಡ್ರಿ. ಎರಡು ನಾಲ್ಕಲೇ ಎಂಟು, ಎರಡು ಎಷ್ಟಲೇ ಎರಡು ಒಂಬತ್ತಲೇ ಹದಿನೆಂಟು, ನಲವತ್ತೊಂಬತ್ತು ಒಂದಲೇ ನಲವತ್ತೊಂಬತ್ತು ಹಿಂಗೆ ಹೇಳ್ರಿ, ನಲವತ್ತೊಂಬತ್ತು ಎರಡಲೇ ತೊಂಬತ್ತೆಂಟು, ಹೌದಾ ಇಲ್ಲ? ಅದಕ್ಕೆ ಏನು ಮಾಡ್ರಿ, ಇದನ್ನು ಹೆಂಗೆ ಮಾಡ್ಬೋದು ಅಂದ್ರೆ ಇಪ್ಪತ್ತೆಂಟು ಐತ್ಲ, ಇಲ್ಲಿ ತನಕ ಎಲ್ಲ ಪೂರ್ಣವರ್ಗ ಸಂಖ್ಯೆ ಇದಾವ ಇವ. ಎರಡ ಅರವತ್ನಾಲ್ಕು ಎಂಟರ ವರ್ಗಲ್ಲ, ಅರವತ್ನಾಲ್ಕು ಅರವತ್ನಾಲ್ಕು ಎರಡಲೇ ಇಪ್ಪತ್ತೆಂಟು ಹಂಗೂ ಇಡ್ಬೋದು. ಅರವತ್ನಾಲ್ಕು ಎರಡಲೇ ಇನ್ನು ಹಿಂಗೆ ಮಾಡುವಂತ ಇನ್ನೂ ಈಸಿ ಆಕೈತಿ. ಸ್ವಲ್ಪ ನೋಡ್ರಿ ಇಲ್ಲಿ ಇನ್ನೊಮ್ಮೆ ಬರಿತೀನಿ ಇಲ್ಲಿ. ಇಲ್ಲೇನ ಪೂರ್ಣ ಇದು ನಾವೆಲ್ಲ ಅಪವರ್ತನ ತಗೊಳ್ಳೋ ಬದ್ಲಿ ಈ ಸ್ಟೆಪ್ಪಿಗೆ ನಾವು ಒಂದು ಸಣ್ಣ ಬದಲಾವಣೆ ಮಾಡಿದ್ದೇನೆ. ಇಲ್ಲಿ ನೋಡ್ರಿ, ಇವ ಎರಡ ನೋಡ್ರಲ್ಲ, ಅರವತ್ನಾಲ್ಕು ಎರಡ ಕೂಡಿಸಿ ನೂರ ಇಪ್ಪತ್ತೆಂಟು ಬರ್ತೈತಿ. ಇಲ್ಲೇ ಪೂರ್ಣ ವರ್ಗ ಆಗಿ ಬರಿಬೇಕಿಷ್ಟ. ಅರವತ್ನಾಲ್ಕು ಎರಡಲೇ ನೂರ ಇಪ್ಪತ್ತೆಂಟು, ಇಪ್ಪತ್ತೈದು ಎರಡಲೇ ಐವತ್ತು, ನಲವತ್ತೊಂಬತ್ತು ಎರಡಲೇ ಎಷ್ಟ ತೊಂಬತ್ತೆಂಟು. ಅರ್ಥ ಆತೋ ಇಲ್ಲ ಬರ್ದ್ನೇನಂತ? ಸರಿ, ಇಷ್ಟೆಲ್ಲ ಪೂರ್ಣ ವರ್ಗ ಆಗಿ ಬರಿಬೇಕಿಷ್ಟ. ಇಲ್ಲ ಪೂರ್ಣ ಅಪವರ್ತನ ತಗೊಂಡಿಟ್ರು ಅಪವರ್ತನ ವರ್ಗಮೂಲ ಕ್ರಮದಿಂದ ವರ್ಗ ಅಪವರ್ತನ ಏನು ಅಪವರ್ತನ ಕ್ರಮದಿಂದ ವರ್ಗಮೂಲ ಕಂಡು ಹಿಡಿಯೋದಲ್ಲ, ಹಂಗೆ ಮಾಡ್ಕೊಂತ ಹೋದ್ರೆ ಉತ್ತರ ಸಿಗ್ತೈತೆ. ಅರವತ್ನಾಲ್ಕರ ವರ್ಗಮೂಲ ಎಷ್ಟು? ಎಂಟು. ಮೂಲ ಚಿಹ್ನೆ ಒಳಗೆ ಎಷ್ಟು ಬರಿಬೇಕೀಗ? ಎರಡು ಬರಿಬೇಕು, ಹೌದಿಲ್ಲ? ಇಪ್ಪತ್ತೈದರ ವರ್ಗಮೂಲ ಐದು, ಮೂಲ ಚಿಹ್ನೆ ಒಳಗೆ ಎಷ್ಟು ಬರಿಬೇಕು? ಐದು ಬರಿಬೇಕು. ನಲವತ್ತೊಂಬತ್ತರ ವರ್ಗಮೂಲ ಎಷ್ಟು? ಏಳು. ಮೂಲ ಚಿಹ್ನೆ ಒಳಗೆ ಎಷ್ಟು ಬರಿಬೇಕು? ಎರಡು ಬರಿಬೇಕು. ಅರ್ಥ ಆಯ್ತಲ್ಲ ಎಲ್ಲರಿಗೂ ಇಷ್ಟ? ಸರಿ, ಈಗೇನು ಮಾಡ್ರಿ, ಎಂಟು ವರ್ಗಮೂಲ ಎರಡು ಮೈನಸ್ ಏಳು ವರ್ಗಮೂಲ ಎರಡು, ಇವು ಒಂದೇ ರೀತಿ ಇದಾವೆ, ಒಂದೇ ಕಡೆ ಬರ್ಕೋರಿ. ಪ್ಲಸ್ ಐದು ವರ್ಗಮೂಲ ಐದು ಇರಲಿ, ಪ್ಲಸ್ ಐದು ವರ್ಗಮೂಲ ಐದು. ಈಗೇನಾಕೈತೆ ನೋಡ್ರಿ, ಎಂಟು ಮೈನಸ್ ಏಳು ಇದು ಹೊರಗಡೆ ರೂಟ್ ಟು ಬರೀನು, ಪ್ಲಸ್ ಐದು ವರ್ಗಮೂಲ ಐದು. ಎಂಟರಾಗ ಏಳು ಹೋದ್ರೆ ಒಂದ ಬರ್ತದೆ, ಅದನ್ನು ಬರೇ ವರ್ಗಮೂಲ ಎರಡು ಬರೀನು, ಒಂದು ವರ್ಗಮೂಲ ಎರಡು ಪ್ಲಸ್ ಐದು ವರ್ಗಮೂಲ ಐದು. ಅರ್ಥ ಆಯ್ತಿಲ್ಲ ನಮಗೆ? ಇಷ್ಟು ಈ ಒಂದು ಪ್ರಶ್ನೆಗೆ ಸುಲಭೀಕರಣ ತಿಳಿತಾ ಎಲ್ಲರಿಗೂ? ಸರಿ, ಮುಂದಿನ ಪ್ರಶ್ನೆ ನೋಡಿ. ಒಂದು ಏಳಾಂಶ ಮತ್ತು ಎರಡು ಏಳಾಂಶರ ನಡುವಿನ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಒಂದಕ್ಕ ಏಳೇ ಬಾಕ್ಸ್ಕೊಂತ ತಗೋನು, ಪಾಯಿಂಟ್ ಕೊಡ್ತೀರಿ ಹತ್ತಾಕತಿ. ಏಳು ಅಷ್ಟಲೇ ಏಳು ಒಂದ್ಲೇ ಏಳ, ಮೂರು ಉಳಿತು ಮೂವತ್ತಾಯಿತು, ಏಳು ನಾಲ್ಕಲೇ ಇಪ್ಪತ್ತೆಂಟ, ಎರಡು ಉಳಿತು ಇಪ್ಪತ್ತಾಯಿತು, ಏಳು ಎರಡಲೇ ಹದಿನಾಲ್ಕು, ಮುಂದೆ ಎಷ್ಟು ಉಳಿತು ಆರು ಉಳಿತು ಅರವತ್ತಾತು, ಏಳು ಎಂಟ್ಲೇ ಐವತ್ತಾರ, ನಾಲ್ಕು ಉಳಿತು, ನಲ್ವತ್ತಾಯಿತು. ಆಮೇಲೆ ಏಳು ಎಷ್ಟಲೇ, ಏಳು ಐದಲೇ ಮೂವತ್ತೈದು, ಮುಂದೆ ಎಷ್ಟು ಉಳಿತು? ಐದು ಉಳಿತು, ಐವತ್ತಾತು. ಏಳು ಏಳೇ ನಲ್ವತ್ತೊಂಬತ್ತು. ಇದು ಹಿಂಗೆ ಮುಂದುವರಿತೈತೆ ನೋಡ್ರಿ, ಇದಕ್ಕೆ ಕೊನೆ ಇಲ್ಲ. ಡಾಟ್ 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 ಬರ್ರಿ ನೋಡಿ, ಹೌದಾ? ಎರಡು ಏಳು ಅಂಶ, ಎರಡನ್ನು ಏಳರಿಂದ ಭಾಗಿಸ್ಕೋರಿ. ಇಲ್ಲಿ ಪಾಯಿಂಟ್ ಕೊಡ್ತೀರಿ, ಜೀರೋ ಹಾಕ್ತೀರಿ. ಏಳು ಎರಡಲೇ ಹದಿನಾಲ್ಕು, ಎಷ್ಟು ಉಳಿತು? ಆರು ಉಳಿತು, ಅರವತ್ತಾರು. ಏಳು ಎಷ್ಟಲೇ, ಏಳು ಎಂಟ್ಲೆ ಏ ಏಳು ಎರಡಲೇ ಹದಿನಾಲ್ಕು, ಆರು ಉಳಿತು, ಕರೆಕ್ಟ್ ಐತಿ, ಅರವತ್ತಾಗೈತಿ. ಏಳು ಎಂಟ್ಲೆ ಐವತ್ತಾರು, ಹೌದಿಲ್ಲ? ಐವತ್ತಾರು. ಎಷ್ಟು ಉಳಿತು? ನಾಲ್ಕು ಉಳಿತು, ನಲ್ವತ್ತಾತು. ಏಳು ಐದಲೇ ಮೂವತ್ತೈದು, ಎಷ್ಟು ಉಳಿತು? ಐದು ಉಳಿತು, ಐವತ್ತಾತು. ಏಳು ಏಳೇ ನಲ್ವತ್ತೊಂಬತ್ತು, ಮುಂದೆ ಎಷ್ಟು ಉಳಿತು ನೋಡ್ರಿ? ಒಂದು ಉಳಿತು, ಹತ್ತಾತು. ಏಳು ಒಂದಲೇ ಏಳು, ಮೂರು ಉಳಿತು, ಮೂವತ್ತಾತು. ಏಳು ನಾಲ್ಕಲೇ ಇಪ್ಪತ್ತೆಂಟು. ಇದು ಹಿಂಗೆ ಮುಂದೆ ಹೋಗ್ತೈತಿ, ಇದು ಎಂಡ್ ಆಗಂಗೆ ಇಲ್ಲ. ಇದು ಡಾಟ್ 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 ಬರೀ ನಾವು, ಹೌದಾ? ಈಗ ಒಂದು ಏಳು ಅಂಶ ನಮ್ಮ ಪರಿಹಾರಕ್ಕೆ ಬರೋಣ ನೋಡ್ರಿ. ಒಂದು ಏಳು ಅಂಶ ಮತ್ತು ಎರಡು ಏಳು ಅಂಶ ರ ನಡುವಿನ ಏನು ಅಭಾಗಲಬ್ಧ ಸಂಖ್ಯೆ ಬರೀಬೇಕಾಗಿ. ಅಭಾಗಲಬ್ಧ ಸಂಖ್ಯೆ ಸರಿಯಾಗಿ ಲಕ್ಷ ಕಟ್ ನೋಡ್ಬೇಕಿಲ್ಲಿ. ಜೀರೋ ಪಾಯಿಂಟ್ ಒನ್ ಫೋರ್, ಇಲ್ಲಿ ಜೀರೋ ಪಾಯಿಂಟ್ ಟೂ ಏಟ್ ಐತಿ. Zero point one four zero point two eight. ಹ್ಞೂ ಜೀರೋ ಪಾಯಿಂಟ್ ಒನ್ ಫೋರ್ ಮುಂದೆ ಎಷ್ಟು ಐತಿದ? ಒನ್ ಫೋರ್ ಟೂ ಏಟ. ಆಮೇಲೆ ಇಲ್ಲಿ ಎಷ್ಟೈತಿ? Zero point two eight five seven dash dash. ಇದು ನಡುವ ಅನೇಕ ಅಭಾಗಲಬ್ಧ ಸಂಖ್ಯೆಗಳು ಸಿಗ್ತಾವೆ ನಿಮ್ಗೆ. ನಿಮ್ಮ ಮನಸ್ಸಿಗೆ ಯಾವ್ದು ಬರ್ತೈತಿಲ್ಲ ಅದು ಅಂಕಿ ಜೀರೋ ಪಾಯಿಂಟ್ ಒನ್ ಫೋರ್ ಆದ ನಂತರ ಹಾಕ್ರಿ, ಅಲ್ಲಿ ಪಾಯಿಂಟ್ ಟು ಏಟ್ ದಾಟಬೇಡ್ರಿ. ಹಾಂ, ಅದನ್ನು ಬರೆದ್ರೆ ಮುಗಿದೋದು. ಇಲ್ಲ ಏನು ಮಾಡ್ತೀನಿ, zero point two zero ಫೋರ್ಟಿನ twenty eight ನಡುವೆ ಟೂ ಜೀರೋ ಐತಿಲ್ಲ, ಟೂ ಜೀರೋ ಹಾಕ್ತೇನೆ, ಮುಂದೆ ಯಾವುದು ಬೆಲೆ ಬರ್ರಿ, three one two eight dash dash. ಒಂದೇ ಅಭಾಗಲಬ್ಧ ಸಂಖ್ಯೆ ಹೇಳಿದಾರೆ, ಅದಕ್ಕೆ ಇವೆರಡು ನಡುವೆ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ನಾನು ಬರೆದೆ. ಅರ್ಥ ಆಯ್ತಾ? ಈ ರೀತಿ ಇದನ್ನ ಅರ್ಥೈಸ್ಕೋಬೇಕು ಮತ್ತು ಲೆಕ್ಕಾಚಾರವನ್ನು ಮಾಡಬೇಕು. ಮುಂದಿನ ಒಂದು ಪ್ರಶ್ನೆ ಸುಲಭೀಕರಣ ಮಾಡೋದಿದೆ. ಏನನ್ನ ಸುಲಭೀಕರಣ ಮಾಡೋದಿದೆ ನೋಡಿ. Root three plus root seven ಇದೆ, ಇದನ್ನು ವರ್ಗ ಮಾಡೋದಿದೆ. ಇಲ್ಲಿ ಬಳಸಬೇಕಾಗಿರ್ತಕ್ಕಂತಹ ನಿತ್ಯ ಸಮೀಕರಣ ಯಾವುದು ಅಂದರೆ A plus B bracket square. ಇದಕ್ಕೇನು ಸೂತ್ರ ಇದೆ ಅಂದರೆ A square plus two A B, A square plus ಏನು ಟೂ ಎ ಬಿ ಪ್ಲಸ್ ಏನು ಬರಿಬೇಕು, ಬಿ ಸ್ಕ್ವೇರ್ ಬರಿಬೇಕು.
ಇದನ್ನು ಬಳಸ್ಕೋಬೇಕಿಲ್ಲಿ. ಎ ಅಂದ್ರೆ ರೂಟ್ ತ್ರೀ, ಬಿ ಅಂದರೆ ಎಷ್ಟು? Root seven. ಈ ನಿತ್ಯ ಸಮೀಕರಣವನ್ನು ಅನುಸರಿಸಿ ಇದನ್ನು ವಿಸ್ತಾರ ಮಾಡಬೇಕಾಗಿದೆ. ಸರಿ, ಈಗ root three bracket square, A square ಇದೆಯಲ್ಲ ಸೂತ್ರ, ಅಂದ್ರೆ root three bracket square plus next ಏನೈತೆ ನೋಡ್ರಿ, ಎರಡು ಎ ಬಿ ಇದೆ, ಎರಡು ಎ ಬಿ ಇದೆ. ಆ ಕಾರಣಕ್ಕೋಸ್ಕರ ಎರಡು ಗುಂಡ್ಲೆ ರೂಟ್ ತ್ರೀ ಇಂಟು ಎಷ್ಟು? Root seven. ಇದು ಎರಡು ಎ ಬಿ ಆತೋ ಇಲ್ಲೋ? ಪ್ಲಸ್ ಏನಿದೆ ನೋಡ್ರಿ, ಬಿ ಸ್ಕ್ವೇರ್ ಇದೆ. ಬಿ ಅಂದರೆ ಎಷ್ಟಿದೆ? ರೂಟ್ ಸೆವೆನ್ ಇದೆ. ರೂಟ್ ಸೆವೆನ್ ಬ್ರಾಕೆಟ್ ಸ್ಕ್ವೇರ್ ಆಯಿತು. ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದರೆ ಎಷ್ಟಿದು? ಮೂರು ಪ್ಲಸ್ ಎರಡು root three into root seven ಅಂದರೆ ಎಷ್ಟಾಯ್ತು? ಇಪ್ಪತ್ತೊಂದು ಆಯಿತು. Plus root seven bracket square ಅಂದರೆ ಎಷ್ಟು? ಏಳು ಆಯಿತು. ಈಗ ಭಾಗಲಬ್ಧ ಪರಿಮಾಣ, ಮೂರು ಭಾಗಲಬ್ಧ ಪರಿಮಾಣ ಮತ್ತು ಏಳು ಕೂಡ ಭಾಗಲಬ್ಧ ಪರಿಮಾಣ. ಏಳ ಮೂರ ಕೂಡಿಸಿದ್ರೆ ಎಷ್ಟು ಬಂತು? ಹತ್ತು ಬಂತು. ಪ್ಲಸ್ ಎಷ್ಟು ಬರ್ತೀರಿ? Root twenty one. Ten plus two root twenty one. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಸುಲಭೀಕರಣ ಆಗೋದಿಲ್ಲ, ಇದು ಹಂಗೆ ಇಟ್ಕೊಡಿ. ತಿಳಿತಲ್ಲ ಲೆಕ್ಕ? ಸರಿ, ಮುಂದಿನ ಪ್ರಶ್ನೆ ನೋಡಿ. ತ್ರೀ ಪ್ಲಸ್ ರೂಟ್ ತ್ರೀ ಇದೆ, ತ್ರೀ ಪ್ಲಸ್ ರೂಟ್ ತ್ರೀ. ಆಮೇಲೆ ಇನ್ನೊಂದು ಬ್ರಾಕೆಟ್ನಾಗ ಏನಿದೆ ಅಂದರೆ ಟೂ ಪ್ಲಸ್ ರೂಟ್ ಟು ಇದೆ. ಇದು ವಿಭಿನ್ನ ಇದೆ, ಇದು ವಿಭಿನ್ನ ಇದೆ. ಎರಡು ದ್ವಿಪದ ಕರಣಿಗಳದಾವ, ಇವುಗಳನ್ನು ಗುಣಾಕಾರ ಮಾಡಬೇಕಾಗಿದೆ. ದ್ವಿಪದೋಕ್ತಿಗಳನ್ನು ಯಾವ ರೀತಿ ಗುಣಿಸ್ತೀರೋ ಅದರ ಪ್ರಕಾರ ಇಲ್ಲಿ ಗುಣಾಕಾರ ಮಾಡಿ. ಈ ಮೂರು ಐತಲ್ಲ, ಮೂರು ತಗೋರಿ, ಬ್ರಾಕೆಟ್ ಒಳಗಡೆ ಟೂ ಪ್ಲಸ್ ರೂಟ್ ಟೂ, ಆಮೇಲೆ ರೂಟ್ ತ್ರೀ ತಗೋರಿ, ಪ್ಲಸ್ ರೂಟ್ ತ್ರೀ ಬ್ರಾಕೆಟ್ ಒಳಗಡೆ ಟೂ ಪ್ಲಸ್ ಏನು ಮಾಡ್ರಿ, ರೂಟ್ ಟು ಇಡ್ರಿ. ದ್ವಿಪದ ಬೀಜ ಬೀಜೋಕ್ತಿಗಳಲ್ಲಿ ದ್ವಿಪದಗಳನ್ನು ಹೆಂಗೆ ಗುಣಾಕಾರ ಮಾಡ್ತಿರಲ್ಲ ಅದೇ ರೀತಿ ಇಲ್ಲಿ ಗುಣಾಕಾರ ಮಾಡೋದು. ಮೂರು ಮತ್ತು ಎರಡು ಗುಣಾಕಾರ ಮಾಡ್ರಿ, ಪ್ಲಸ್ ಮೂರು ಗುಂಡ್ಲೆ ಎಷ್ಟು ಬರೀಬೇಕು? ರೂಟ್ ಟು ಬರಿಬೇಕು. ನೆಕ್ಸ್ಟ್ ಇಲ್ಲಿ ರೂಟ್ ತ್ರೀ ಇಂಟು ಟು ಅದನ್ನ ಹೆಂಗೆ ಬರೆಯೋಣ ಅಂದ್ರೆ ಟೂ ಇಂಟು ರೂಟ್ ತ್ರೀ ಅಂತ ಬರೆಯೋಣ, plus root three into root two. ಈ ರೂಟ್ ತ್ರೀಯನ್ನು ಇಲ್ಲಿ ಒಳಗಡೆ ಗುಣಿಸಿದ್ದೀನಿ, ಈ ಮೂರನ್ನು ಇಲ್ಲಿ ಒಳಗಡೆ ಗುಣಾಕಾರ ಮಾಡಿದ್ದೀನಿ. ಏನಾಗ್ಬಿಡ್ತೈತಿ? ಮೂರೆರಡಲೆ ಆರು ಪ್ಲಸ್ ಎಷ್ಟು? ತ್ರೀ ರೂಟ್ ಟು, ಎರಡು ವರ್ಗಮೂಲ ಮೂರು, root three into root three ಅಂದರೆ ಎಷ್ಟು? ರೂಟ್ ಆರು. ಇನ್ನು ಇವೆಲ್ಲ ಬೇರೆ ಬೇರೆನ ಅದಾವ, ಯಾವುವು ಕೂಡಿಸ್ಲಿಕ್ಕೆ, ಕಳೀಲಿಕ್ಕೆ, ಸುಲಭೀಕರಣ ಮಾಡಲಿಕ್ಕೆ ಕಾಣಂಗಿಲ್ಲ ಕಾಣಂಗಿಲ್ಲ ಬರ್ರಿ. ಅದಕ್ಕೋಸ್ಕರ ಇದನ್ನು ಹಾಗೆ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.